ಎಲ್ಲರಿಗೂ ನಮಸ್ತೆ. Sapla ekadashi mahiti 2024. ಸಫಲ ಏಕಾದಶಿ ಆಚರಿಸುವುದರಿಂದ 100 ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲ ಸಿಗುತ್ತೆ. ಈ ತಿಂಗಳು ಆಚರಣೆ ಯಾವಾಗ? ಸಫಲ ಏಕಾದಶಿ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯೇ ಸಫಲ ಏಕಾದಶಿ. ಈ ಏಕಾದಶಿಗೂ ಪ್ರತಿ ತಿಂಗಳು ಬರುವ ಏಕಾದಶಿ ತಿಥಿಗಳಿಗೂ ಏನು ವ್ಯತ್ಯಾಸ? ಸಫಲ ಏಕಾದಶಿ ಹಬ್ಬದಂದು ವಿಷ್ಣುವನ್ನು ಪೂಜಿಸುವುದರಿಂದ 100 ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಹಿಂದೂ ಧರ್ಮದಲ್ಲಿ ಏಕಾದಶಿ ತಿಥಿಗೆ ವಿಶೇಷ ಮಹತ್ವವಿದೆ. ಈ ದಿನ ವಿಷ್ಣುವನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ, ಸಂಪತ್ತು ಮತ್ತು ಶಾಂತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಏಕಾದಶಿ ತಿಥಿಗಳಲ್ಲಿ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿ ಹೆಚ್ಚು ವಿಶೇಷ. ಇದನ್ನು ಸಫಲ ಏಕಾದಶಿ ಎಂದು ಕರೆಯಲಾಗುತ್ತದೆ. ಸಫಲ ಎಂದರೆ ಅಭಿವೃದ್ಧಿ ಫಲ ಎಂದರ್ಥ. ಜೀವನದಲ್ಲಿ ಸಂತೋಷ, ಯಶಸ್ಸು ಮತ್ತು ಸಂಪತ್ತನ್ನು ಅಭಿವೃದ್ಧಿಪಡಿಸಲು ಈ ಏಕಾದಶಿ ದಿನ ಅತ್ಯಂತ ಮಂಗಳಕರ ಮತ್ತು ಶಕ್ತಿಯುತ ದಿನವೆಂದು ಪರಿಗಣಿಸಲಾಗಿದೆ. ಹಿಂದೂ ನಂಬಿಕೆಗಳ ಪ್ರಕಾರ ಈ ದಿನ ಶ್ರೀಹರಿ, ಲಕ್ಷ್ಮೀದೇವಿ ಮತ್ತು ಶ್ರೀಕೃಷ್ಣನನ್ನು ಪೂಜಿಸುವುದು ಭಕ್ತರಿಗೆ ಶಾಂತಿ, ಆರೋಗ್ಯ, ಸಂಪತ್ತು ಮತ್ತು ಅದೃಷ್ಟವನ್ನು ತರುತ್ತದೆ. ಎಲ್ಲ ಪಾಪಗಳು ದೂರವಾಗುತ್ತವೆ. ಸಫಲ ಏಕಾದಶಿ ಯಾವಾಗ? ಪಂಚಾಂಗದ ಪ್ರಕಾರ ಈ ವರ್ಷದ ಸಫಲ ಏಕಾದಶಿ ತಿಥಿ ಡಿಸೆಂಬರ್ 25ರಂದು ರಾತ್ರಿ 10:29ಕ್ಕೆ ಪ್ರಾರಂಭವಾಗುತ್ತದೆ. ಮರುದಿನ ಅಂದರೆ ಡಿಸೆಂಬರ್ 27 ಮಧ್ಯಾಹ್ನ 12:43ಕ್ಕೆ ಕೊನೆಗೊಳ್ಳುತ್ತದೆ. ಡಿಸೆಂಬರ್ 26ರಂದು ಸೂರ್ಯೋದಯದ ದಿನವನ್ನು ಆಚರಿಸುವುದರಿಂದ ಸಫಲ ಏಕಾದಶಿಯನ್ನು ಡಿಸೆಂಬರ್ 26ರಂದು ಆಚರಿಸಲಾಗುತ್ತದೆ. ಏಕಾದಶಿಯಂದು ಉಪವಾಸ ಮಾಡುವವರು ಮರುದಿನ ಅಂದರೆ 27ನೇ ಡಿಸೆಂಬರ್ ದ್ವಾದಶಿ ದಿನ ಸೂರ್ಯೋದಯದ ನಂತರ ಬೆಳಗ್ಗೆ 7:12 ಮತ್ತು 9:16ರ ನಡೆಗೆ ಉಪವಾಸವನ್ನು ಮುರಿಯಬಹುದು. ಸಫಲ ಏಕಾದಶಿಯ ಮಹತ್ವ. ಬ್ರಹ್ಮಾಂಡ ಪುರಾಣದ ಪ್ರಕಾರ ಸಫಲ ಏಕಾದಶಿಯ ಕುರಿತು ಧರ್ಮರಾಜ ಶ್ರೀಕೃಷ್ಣನ ನಡುವೆ ಸಂಭಾಷಣೆ ನಡೆಯಿತು. ಅದರ ಪ್ರಕಾರ ಸಫಲ ಏಕಾದಶಿ ದಿನ ಉಪವಾಸ ಮಾಡಿ ಶ್ರೀ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸುವುದರಿಂದ 100 ರಾಜಸೂಯ ಯಾಗಗಳನ್ನು ಮತ್ತು 100 ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲ ದೊರೆಯುತ್ತದೆ. ಸಫಲ ಏಕಾದಶಿಯ ದಿನ ಮಾಡುವ ಪೂಜೆಯು ಜೀವನದಲ್ಲಿ ಎಲ್ಲ ತೊಂದರೆಗಳು ಮತ್ತು ಅದೃಷ್ಟಗಳನ್ನು ತೊಡೆದುಹಾಕುತ್ತದೆ ಮತ್ತು ಸಂತೋಷ ಮತ್ತು ಅದೃಷ್ಟವನ್ನು ತರುತ್ತದೆ. ಭಕ್ತರು ತಮ್ಮ ಆಸೆಗಳನ್ನು ಮತ್ತು ಕನಸುಗಳನ್ನು ಪೂರೈಸಲು ಅಗತ್ಯವಾದ ಶಕ್ತಿಯನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಸಫಲ ಏಕಾದಶಿಯ ದಿನದಂದು ಅನುಸರಿಸಬೇಕಾದ ಆಚರಣೆಗಳು: ಈ ದಿನ ಬೆಳಗಿನ ಜಾವ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ. ವಿಷ್ಣುವಿನ ಆರಾಧನೆಯ ಅಂಗವಾಗಿ ಉಪವಾಸ ದೀಕ್ಷೆಯನ್ನು ಕೈಗೊಳ್ಳಬೇಕು. ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸಲು ಸಾಧ್ಯವಾಗದ ಜನರು ಹಾಲು, ಹಣ್ಣು ಸೇವಿಸಬಹುದು. ಮನೆ ಅಥವಾ ದೇವಸ್ಥಾನದಲ್ಲಿ ಬೆಳಗ್ಗೆ ಮತ್ತು ಸಂಜೆ ವಿಷ್ಣುವನ್ನು ಪೂಜಿಸಬಹುದು. ಎಲ್ಲಿ ಪೂಜಿಸಿದರೂ ಅವನಿಗೆ ಪ್ರಿಯವಾದ ತುಳಸಿ ಎಲೆಗಳನ್ನು ಅರ್ಪಿಸಲು ಮರೆಯಬೇಡಿ. ಇದರಿಂದ ವ್ಯಕ್ತಿಯು ಮಾಡಿದ ಎಲ್ಲ ಪಾಪಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಹಚ್ಚಿ ಧೂಪ, ದೀಪ, ನೈವೇದ್ಯ, ವೀಳ್ಯದೆಲೆ ಮತ್ತು ಇತರ ಪರಿಮಳಯುಕ್ತ ವಸ್ತುಗಳನ್ನು ಅರ್ಪಿಸಿ ವಿಷ್ಣುವನ್ನು ಪೂಜಿಸಬೇಕು. ಈ ದಿನ ವಿಷ್ಣುವನ್ನು ಪೂಜಿಸುವುದರಿಂದ ಲಕ್ಷ್ಮೀ ಕಟಾಕ್ಷವು ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ವಿಷ್ಣುವಿನ ಆರಾಧನೆಯ ಭಾಗವಾಗಿ ಪ್ರಸಿದ್ಧ ಕಥೆಗಳು, ಸ್ತೋತ್ರಗಳು ಮತ್ತು ಮಂತ್ರಗಳನ್ನು ಪಠಿಸಬೇಕು. ಭಜನೆ ಮತ್ತು ಕೀರ್ತನೆಗಳನ್ನು ಆಲಿಸಬೇಕು. ಸಫಲ ಏಕಾದಶಿಯಂದು ಬ್ರಾಹ್ಮಣರು ಅಥವಾ ಬಡವರಿಗೆ ಆಹಾರ, ಬಟ್ಟೆ, ಹಣದಂಥ ಮೂಲಭೂತ ಅಗತ್ಯ ವಸ್ತುಗಳನ್ನು ದಾನ ಮಾಡುವುದು ಹೆಚ್ಚು ಶುಭ ಫಲಿತಾಂಶಗಳನ್ನು ತರುತ್ತದೆ. ಸ್ನೇಹಿತರೆ, ಸಫಲ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.